ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿರುವಂತಹ ಒಂದು ಕಂಪನಿಯ ರಿಸಲ್ಟ್ ಅನ್ನು ಓವರ್ವ್ಯೂ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಅದರ ಜೊತೆ ಕಂಪನಿ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ಹೇಗಿದೆ, ಇದರ ಬಗ್ಗೆ ಕೂಡ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ಕಂಪನಿ ರಿಸಲ್ಟ್ ಅನ್ನು ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಅನೌನ್ಸ್ ಮಾಡಿದೆ, ಹಾಗಾಗಿ ನಮಗೆ ರಿಯಾಕ್ಷನ್ ನಾಳೆ ನೋಡ್ಲಿಕ್ಕೆ ಸಿಗುತ್ತೆ. ನೋಡೋಣ ಯಾವ ಕಂಪನಿ ರಿಸಲ್ಟ್ ಹೇಗಿದೆ ಎಲ್ಲವನ್ನು ಕೂಡ ತಿಳ್ಕೊಳ್ಳೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಸ್ಟಾಕ್ ಅನ್ನ ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರ, ಕಂಪನಿ ಯಾವ್ದು ಅಂತ ನೋಡಿದ್ರೆ Dixon Technologies ಲಿಮಿಟೆಡ್. ಇವತ್ತು one point seven two percent positive ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇದು ರಿಸಲ್ಟ್ ಗೆ ಮುಂಚೆ ಬಂದಿರುವಂತಹ ಪರ್ಫಾರ್ಮೆನ್ಸ್. ರಿಸಲ್ಟ್ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿದೆ. ಟೈಮ್ ಕೂಡ ನೋಡಬಹುದು, ಸಿಕ್ಸ್ಟೀನ್ ಫಾರ್ಟಿ ಒನ್ ಅಂದ್ರೆ ನಾಲ್ಕು ನಲವತ್ತೊಂದಕ್ಕೆ ಕಂಪನಿ ರಿಸಲ್ಟ್ ಅನ್ನ ಅನೌನ್ಸ್ ಮಾಡಿದೆ. ಹಾಗಾಗಿ ರಿಯಾಕ್ಷನ್ ನಾಳೆ ನೋಡ್ಲಿಕ್ಕೆ ಸಿಗುತ್ತೆ. ಕಂಪನಿಯ ರಿಸಲ್ಟ್ ಹೇಗಿದೆ ಅದನ್ನ ನಾವು ನೋಡಿದ್ರೆ ಕಂಪನಿಯ ಕನ್ಸಾಲಿಡೇಟೆಡ್ ನಂಬರ್ಸ್ ಇರುವಂತ ಪೇಜ್ ಅನ್ನ ಓಪನ್ ಮಾಡಿದೀನಿ. ಇಲ್ಲಿ ಮೆನ್ಷನ್ ಮಾಡಿರುವಂತಹ ನಂಬರ್ಸ್ ಎಲ್ಲಾನು ಕೂಡ ಲಕ್ಷಗಳಲ್ಲಿದೆ, rupees in lakhs. December twenty three, September twenty four, December twenty four date ಆಯ್ತು. ಕಂಪನಿಯ other income in line performance ಇದೆ, ಬಿಗ್ ಡಿಫರೆನ್ಸ್ ಏನಾಗಿಲ್ಲ. ಹಾಗಾಗಿ ಟೋಟಲ್ ಇನ್ಕಮ್ ಅನ್ನು ನೋಡಿದ್ರೆ ಹಿಂದಿನ ವರ್ಷ ನೋಡಬಹುದು ನಾಲ್ಕು ಲಕ್ಷದ ಎಂಬತ್ತೆರಡು ಸಾವಿರದ ಐವತ್ತೇಳು ಲಕ್ಷ ಇತ್ತು. ಹಿಂದಿನ ಕ್ವಾರ್ಟರ್ಲಿ ಹನ್ನೊಂದು ಲಕ್ಷದ ಐವತ್ತೆರಡು ಸಾವಿರದ ಎಂಟುನೂರ ಮೂವತ್ತೈದು, ಈಗ ಹತ್ತು ಲಕ್ಷದ ನಲವತ್ತಾರು ಸಾವಿರದ ಹದಿನೆಂಟು. ಇಯರ್ಲಿ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ ಪರ್ಫಾರ್ಮೆನ್ಸ್, ಅಂದ್ರೆ more than fifty percent up ಆಗಿದೆ ಇಯರ್ಲಿ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ರೆವಿನ್ಯೂ ವೈಸ್. ನಂತರ ಕ್ವಾರ್ಟರ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಲಾಸ್ಟ್ ಕ್ವಾರ್ಟರ್ಗೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಹನ್ನೊಂದುವರೆ ಲಕ್ಷ ಇದ್ದು ಹತ್ತುವರೆ ಲಕ್ಷಕ್ಕೆ ಬಂದಿದೆ, ಅಂದ್ರೆ ನಿಯರ್ಲಿ ಒನ್ ಲ್ಯಾಕ್ ಡೌನ್ ಆಗಿದೆ ಅಂತ ಹೇಳ್ಬೋದು. ಇದೆಲ್ಲಾನು ಕೂಡ ಲಕ್ಷಗಳಲ್ಲಿದೆ ನಂಬರ್ಸ್, ಕೋಟಿಗಳಲ್ಲ, ಲಕ್ಷಗಳು. ನಂತರ ಎಕ್ಸ್ಪೆನ್ಸಸ್ ಬರುತ್ತೆ. ಟೋಟಲ್ ಎಕ್ಸ್ಪೆನ್ಸಸ್ ನ ನೀವು ಇಲ್ಲಿ ನೋಡಬಹುದು. ಹಿಂದಿನ ವರ್ಷ ಕಂಪನಿ ನಾಲ್ಕು ಲಕ್ಷದ ಅರವತ್ತೊಂಬತ್ತು ಸಾವಿರದ ಆರುನೂರ ಎಪ್ಪತ್ತಾರು ಲಕ್ಷವನ್ನು ಖರ್ಚು ಮಾಡಿತ್ತು. ಹಿಂದಿನ ಕ್ವಾರ್ಟರ್ಲಿ ಹನ್ನೊಂದು ಲಕ್ಷದ ಇಪ್ಪತ್ತೊಂದು ಸಾವಿರದ ನೂರ ಅರವತ್ನಾಲ್ಕು, ಈಗ ಹತ್ತು ಲಕ್ಷದ ಹದಿನೇಳು ಸಾವಿರದ ಎಂಟುನೂರ ಅರವತ್ಮೂರು ಲಕ್ಷವನ್ನು ಖರ್ಚು ಮಾಡಿದೆ. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ರೆ ನಮಗೆ ಪಿ ಬಿ ಟಿ ಸಿಗುತ್ತೆ, ಪ್ರಾಫಿಟ್ ಬಿಫೋರ್ ಶೇರ್ ಪ್ರಾಫಿಟ್ ಅಥವಾ ಜಾಯಿಂಟ್ ವೆಂಚರ್ ಅಂಡ್ ಟ್ಯಾಕ್ಸ್. ಇದು ಪ್ಯೂರ್ ಪ್ರಾಫಿಟ್ ಅಂತಾನೆ ಹೇಳ್ಬೋದು ಬಿಫೋರ್ ಎನಿ ಅಡ್ಜಸ್ಟ್ಮೆಂಟ್. ಹನ್ನೆರಡು ಸಾವಿರದ ಮುನ್ನೂರ ಎಂಬತ್ತೊಂದು ಲಕ್ಷ ಇತ್ತು ಹಿಂದಿನ ಕ್ವಾರ್ಟರ್ಲಿ, ಸಾರಿ ಹಿಂದಿನ ವರ್ಷ. ಹಿಂದಿನ ಕ್ವಾರ್ಟರ್ಲಿ ಮೂವತ್ತೊಂದು ಸಾವಿರದ ಆರುನೂರ ಎಪ್ಪತ್ತೊಂದು ಲಕ್ಷ, ಈಗ ಇಪ್ಪತ್ತೆಂಟು ಸಾವಿರದ ನೂರ ಐವತ್ತೈದು ಲಕ್ಷ. ಇಯರ್ಲಿ ತುಂಬಾ ಒಳ್ಳೆ ಪ್ರಮಾಣದಲ್ಲಿ ಇಂಪ್ರೂವ್ ಆಗಿದೆ. ಕ್ವಾರ್ಟರ್ಲಿ ಸ್ವಲ್ಪ ಮಟ್ಟಿಗೆ ಡೌನ್ ಪರ್ಫಾರ್ಮೆನ್ಸ್ ಕಂಪನಿಯ ನಂಬರ್ಸ್ ಅಲ್ಲಿ ನೋಡ್ಲಿಕ್ಕೆ ಕಾಣ್ತಾ ಇದೆ. ಇದು ಬಿಫೋರ್ ಅಡ್ಜಸ್ಟ್ಮೆಂಟ್ಸ್. ನಂತರ ವೇರಿಯಸ್ ಅಡ್ಜಸ್ಟ್ಮೆಂಟ್ಸ್ ಬರುತ್ತೆ, ಜಾಯಿಂಟ್ ವೆಂಚರ್ ನ ಪ್ರಾಫಿಟ್ ಅಂಡ್ ಲಾಸ್ ಆಡ್ ಆಗುತ್ತೆ. ಅದೆಲ್ಲ ನಂತರ ಪಿ ಬಿ ಟಿ ಇಲ್ಲಿ ನೋಡಬಹುದು ಈ ಕಾಲಮನ. ನಂತರ ಇಲ್ಲಿ ಎಕ್ಸೆಪ್ಷನಲ್ ಐಟಮ್ಸ್ ಕೂಡ ಆಡ್ ಆಗಿದೆ. ಹಿಂದಿನ ಕ್ವಾರ್ಟರ್ಲಿ ಇಪ್ಪತ್ ಸಾವಿರದ ಒಂಬೈನೂರ ಅರವತ್ತೊಂದು ಲಕ್ಷ ಎಕ್ಸೆಪ್ಷನಲ್ ಐಟಮ್ಸ್ ಆಡ್ ಆಗಿದೆ. ಹಾಗಾಗಿ ಲಾಸ್ಟ್ ಕ್ವಾರ್ಟರ್ ನಂಬರ್ಸ್ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಮೂವತ್ತೊಂದು ಸಾವಿರದ ಒಂಬೈನೂರ ಮೂವತ್ತೊಂದರಿಂದ ಇಪ್ಪತ್ ಸಾವಿರದ ಒಂಬೈನೂರ ಅರವತ್ತೊಂದು ಆಡ್ ಆಗಿದ್ರಿಂದ ಐವತ್ತೆರಡು ಸಾವಿರದ ಎಂಟುನೂರ ತೊಂಬತ್ತೆರಡಕ್ಕೆ ಜಂಪ್ ಆಗುತ್ತೆ. ಬಟ್ ಈ ಎಕ್ಸೆಪ್ಷನಲ್ ಐಟಮ್ಸ್ ಅನ್ನ ನಾವು ತೆಗೆದೇ ನೋಡಬೇಕಾಗುತ್ತೆ, ಕಂಪನಿಯ ಪ್ರಾಪರ್ ನಂಬರ್ಸ್ ನಮಗೆ ಅರ್ಥ ಆಗ್ಬೇಕು ಅಂತಂದ್ರೆ. ನೋಡೋಣ ಅದನ್ನು ಕೂಡ. ನಂತರ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಆಡ್ ಆಗುತ್ತೆ. ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ನಂತರ net profit for the period serial number eleven ರೋನಲ್ಲಿ ನೋಡಬಹುದು ನೋಡಬಹುದು ಹಿಂದಿನ ವರ್ಷ ಒಂಬತ್ತು ಸಾವಿರದ ಏಳ್ನೂರ ಏಳು ಲಕ್ಷ ಇತ್ತು, ಅಂದ್ರೆ ತೊಂಬತ್ತೇಳು ಕೋಟಿ. ಹಿಂದಿನ ಕ್ವಾರ್ಟರ್ಲಿ ನಲವತ್ತೊಂದು ಸಾವಿರದ ನೂರ ಎಪ್ಪತ್ತು, ಅಂದ್ರೆ ನಾನೂರ ಹನ್ನೊಂದು ಕೋಟಿ. ಈಗ ಇಪ್ಪತ್ತೊಂದು ಸಾವಿರದ ಆರ್ನೂರ ಇಪ್ಪತ್ತ್ ಮೂರು, ಇನ್ನೂರ ಹದಿನಾರು ಕೋಟಿ. ಕಂಪನಿಯ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಯರ್ಲಿ ತುಂಬಾ ಚೆನ್ನಾಗಿದೆ ಪರ್ಫಾರ್ಮೆನ್ಸ್, ಮೋರ್ ದನ್ ಡಬಲ್ ಆಗಿದೆ. ಬಟ್ ಕ್ವಾರ್ಟರ್ಲಿ ಡೌನ್ ಪರ್ಫಾರ್ಮೆನ್ಸ್ ಇದೆ. ಇನ್ ಕೇಸ್ ನಾವು ಇಪ್ಪತ್ ಸಾವಿರದ ಒಂಬೈನೂರ ಅರವತ್ತೊಂದೇನಿದೆ ಇದನ್ನ ಲೆಸ್ ಮಾಡಿದ್ರೆ ನೋಡಬಹುದು ಪರ್ಫಾರ್ಮೆನ್ಸ್ ಫ್ಲಾಟ್ ಆಗುತ್ತೆ ಅಥವಾ ಸ್ಲೈಟ್ಲಿ ಡಿಫರೆನ್ಸ್ ಆಗುತ್ತೆ. ಬಿಗ್ ಡಿಫರೆನ್ಸ್ ಆಗೋದಿಲ್ಲ, ಸ್ಲೈಟ್ಲಿ ಡಿಫರೆನ್ಸ್ ಆಗುತ್ತೆ ಕಂಪನಿಯ ನಂಬರ್ಸ್ ಅಲ್ಲಿ. ಅದನ್ನ ನೀವು ಇಲ್ಲಿ ಅಬ್ಸರ್ವ್ ಮಾಡಬಹುದು. ನಂತರ ಇ ಪಿ ಎಸ್ ಅಲ್ಲಿ ನೋಡಿದ್ರೆ ಸೇಮ್ ಪ್ರಪೋರ್ಷನೇಟ್ ಇಲ್ಲೂ ಕೂಡ ನೋಡ್ಲಿಕ್ಕೆ ಸಿಗುತ್ತೆ. ನಮಗೆ ಪ್ರಾಪರ್ ನಂಬರ್ ನೋಡ್ಲಿಕ್ಕೆ ಸಿಗೋದಿಲ್ಲ, but still sixteen point two nine thirty six point one two up ಆಗಿದೆ. ಹಿಂದಿನ quarterly sixty eight point eight two ಇದೆ. ಇದು ಎಕ್ಸೆಪ್ಷನಲ್ ಐಟಮ್ಸ್ ಆಡ್ ಆದ ಕಾರಣಕ್ಕೆ, ಇಲ್ಲಾಂದ್ರೆ ಡಿಫರೆನ್ಸ್ ಇರ್ತಾ ಇತ್ತು. ಅಂದ್ರೆ ಕ್ವಾರ್ಟರ್ಲಿ ಕೂಡ company net profit wise performance ಚೆನ್ನಾಗೇ ಇದೆ, ಬಟ್ ರೆವಿನ್ಯೂ ವೈಸ್ ಡೌನ್ ಆಗಿದೆ. ಸೊ ನೋಡೋಣ ನಾಳೆ ಸ್ಟಾಕ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ಕೀ ಹೈಲೈಟ್ಸ್ ಅನ್ನು ಕೂಡ ನೋಡಬಹುದು. P B T margin ten basis points up ಆಗಿದೆ. P B T yearly one twenty seven percent up ಆಗಿದೆ. Revenue hundred and seventeen percent up ಆಗಿದೆ. EBITDA hundred and thirteen percent up ಆಗಿದೆ. ಮಾರ್ಜಿನ್ ಎಬಿಟಾ ಮಾರ್ಜಿನ್ ನೋಡಬಹುದು, ತ್ರೀ ಪಾಯಿಂಟ್ ನೈನ್ ಪರ್ಸೆಂಟ್ ಇತ್ತು ಹಿಂದಿನ ವರ್ಷ, ಈಗ ತ್ರೀ ಪಾಯಿಂಟ್ ಏಟ್ ಅಂದ್ರೆ ಅಂದ್ರೆ ಟೆನ್ ಬೇಸಿಸ್ ಪಾಯಿಂಟ್ಸ್ ಡೌನ್ ಆಗಿದೆ. ಪ್ಯಾಟ್ ಮಾರ್ಜಿನ್ ಇಂಪ್ರೂವ್ ಆಗಿದೆ, ಬಟ್ ಎಬಿಟಾ ಮಾರ್ಜಿನ್ ಡೌನ್ ಆಗಿದೆ. ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಮಾಡಿದೆ. ನೋಡೋಣ ನಾಳೆ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ಒಂದು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company last one year performance ಅನ್ನು ನೋಡಿದ್ರೆ ತುಂಬಾ ಚೆನ್ನಾಗಿದೆ. ನೋಡಬಹುದು, ಟೂ ಹಂಡ್ರೆಡ್ ಪರ್ಸೆಂಟ್ ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಹಾಗೆ ನಾವು ಹೈಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ around sixteen seventeen percent down ಆಗಿತ್ತು. ನಂತರ ಬೌನ್ಸ್ ಬ್ಯಾಕ್ ಕೂಡ ಮಾಡಿದೆ. ಈಗ ಸೆವೆನ್ ಪರ್ಸೆಂಟ್ ಡೌನ್ ಅಲ್ಲಿ ಇದೆ ಸ್ಟಾಕ್ ಹೈಯಿಂದ. ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ತುಂಬಾ ಚೆನ್ನಾಗಿದೆ. ಸಾವಿರದ ಒಂಬೈನೂರ ಎಪ್ಪತ್ತೈದು ಪರ್ಸೆಂಟ್ ರಿಟರ್ನ್ಸ್ ಕೊಟ್ಟಿದೆ. ಸೊ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, ಎರಡ್ ಸಾವಿರದ ಹದಿನೇಳರ ಸೆಪ್ಟೆಂಬರ್ ಇಂದ ಚಾರ್ಟ್ ಅವೈಲೇಬಲ್ ಇದೆ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಮಧ್ಯೆ ತುಂಬಾ ಒಳ್ಳೆ ಕರೆಕ್ಷನ್ ಕೂಡ ಆಗಿತ್ತು ನೋಡಬಹುದು, ಫಿಫ್ಟಿ ಪರ್ಸೆಂಟ್ ವರೆಗೂ. ಆನಂತರ ಸ್ಟ್ರಾಂಗ್ ಬೌನ್ಸ್ ಬ್ಯಾಕ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ಹೆಡ್ಲೈನ್ ಗಳನ್ನು ಕೂಡ ನೋಡಬಹುದು. Dixon Tech Q three net profit skyrockets one twenty four percent to rupees two hundred and seventeen crore. Revenue surges hundred and seventeen percent to rupees ten thousand four fifty four crore. Quarterly ಖಂಡಿತ ಡೌನ್ ಪರ್ಫಾರ್ಮೆನ್ಸ್ ಇದೆ ರೆವಿನ್ಯೂ ವೈಸ್, ಬಟ್ ಇಯರ್ಲಿ ತುಂಬಾ ಚೆನ್ನಾಗಿ ಅಪ್ ಆಗಿದೆ ಹಂಡ್ರೆಡ್ ಅಂಡ್ ಸೆವೆಂಟೀನ್ ಪರ್ಸೆಂಟ್. ನಂತರ ಇನ್ನು ಕಂಪನಿ ಬಗ್ಗೆ ಅಂತ ನಾವು ಈಗಾಗಲೇ ಸಾಕಷ್ಟು ಸಲ ತಿಳ್ಕೊಂಡಿದೀವಿ. ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ ಅಂತ ನಿಮ್ಗೆಲ್ರಿಗೂ ಗೊತ್ತಿದೆ ಅನ್ಕೊಳ್ತೀನಿ. ಕಂಪನಿಯ ಬ್ಯಾಲೆನ್ಸ್ ಶೀಟ್ ಗೆ ಬಂದ್ರೆ ಸಾವಿರದ ಆರ್ನೂರ ಅರವತ್ನಾಲ್ಕು ಕೋಟಿ ರಿಸರ್ವ್ಸ್ ಇದೆ. ಜೊತೆಗೆ ನೋಡಬಹುದು ಕಂಟಿನ್ಯೂಸ್ಲಿ ಗ್ರೋ ಆಗ್ತಾ ಇದೆ ರಿಸರ್ವ್ಸ್. ನಂತರ ಲಾಂಗ್ ಟರ್ಮ್ ಅಲ್ಲಿ ನೂರ ಹನ್ನೆರಡು ಕೋಟಿ ಸಾಲ ಇದೆ. ಮುಂಚೆ ಸ್ವಲ್ಪ ಜಾಸ್ತಿ ಇತ್ತು, ಅದನ್ನ ಗ್ರಾಜುಯಲ್ ಆಗಿ ಕಡಿಮೆ ಮಾಡ್ಕೊಳ್ತಾ ಇದೆ ಕಂಪನಿ. ಶಾರ್ಟ್ ಟರ್ಮ್ ಅಲ್ಲಿ ನಲವತ್ತೆರಡು ಕೋಟಿ ಇದೆ. ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ಸ್ ಗೆ ಬಂದ್ರೆ ಇನ್ನೂರ ಎಂಟು ಕೋಟಿ ಕ್ಯಾಶ್ ಕೂಡ ಇದೆ ಕಂಪನಿಯ ಕೈಲಿ. ಸೊ ಬ್ಯಾಲೆನ್ಸ್ ಶೀಟ್ ಚೆನ್ನಾಗಿದೆ. ಕಂಪನಿಯಲ್ಲಿ ಸ್ವಲ್ಪ ಮಟ್ಟಿಗೆ ಸಾಲ ಇದೆ, ಬಟ್ ಅದೇನು ಅಷ್ಟು ದೊಡ್ಡ ಮ್ಯಾಟರ್ ಆಗೋದಿಲ್ಲ. ಕಂಪನಿಯ ಬಿಸ್ನೆಸ್ ಬಗ್ಗೆ ನೋಡಬಹುದು. ಎಲೆಕ್ಟ್ರಾನಿಕ್ ಮ್ಯಾನುಫ್ಯಾಕ್ಚರಿಂಗ್ ಸರ್ವಿಸಸ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ ಸಾಕಷ್ಟು ಸರ್ವಿಸಸ್ ಕೊಡುತ್ತೆ. Consumer electronics, lighting, home appliances, close circuit television cameras, mobile phones, ಸಾಕಷ್ಟು ದೊಡ್ಡ ದೊಡ್ಡ ಕಂಪನಿಗಳ ಜೊತೆ ಜಾಯಿಂಟ್ ವೆಂಚರ್ ಅನ್ನ ಮಾಡ್ಕೊಂಡಿದೆ ಮೊಬೈಲ್ ಮ್ಯಾನುಫ್ಯಾಕ್ಚರ್ ಮಾಡ್ಲಿಕ್ಕೆ. ಆಡಿಬಲ್ಸ್, ವೇರಬಲ್ಸ್, ಸರ್ವೆಲೆನ್ಸ್ ಎಕ್ವಿಪ್ಮೆಂಟ್ಸ್ ಅಂದ್ರೆ ಸಿಸಿಟಿವಿ ಕ್ಯಾಮರಾಸ್, ಈ ಎಲ್ಲ ಸೆಗ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡುತ್ತೆ. ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದು ಏಳ್ನೂರ ಅರವತ್ತೇಳರಿಂದ ಶುರುವಾಗಿ ಎರಡ್ ಸಾವಿರದ ಹದಿಮೂರರಲ್ಲಿ ನೋಡಬಹುದು ಸಾವಿರ ಸಾವಿರದ ಇನ್ನೂರು, ಸಾವಿರದ ಮುನ್ನೂರು, ಎರಡ್ ಸಾವಿರದ ನಾನ್ನೂರು, ಎರಡ್ ಸಾವಿರದ ಎಂಟುನೂರು, ಎರಡ್ ಸಾವಿರದ ಒಂಬೈನೂರು, ನಾಲ್ಕು ಸಾವಿರದ ನಾನ್ನೂರು, ಆರ್ ಸಾವಿರದ ನಾನ್ನೂರು, ಹತ್ತು ಸಾವಿರದ ಏಳ್ನೂರು, ಹನ್ನೆರಡು ಸಾವಿರ, ಹದಿನೇಳು ಸಾವಿರ, ಈಗ ಇಪ್ಪತ್ತೇಳು ಸಾವಿರದ ಐನೂರ ತೊಂಬತ್ತು ಕೋಟಿಗೆ ಬಂದಿದೆ ಕಂಪನಿಯ ಸೇಲ್ಸ್. ಇನ್ನು ನೆಟ್ ಪ್ರಾಫಿಟ್ ಅನ್ನು ನೋಡಿದರೆ ನಲವತ್ತೆಂಟು, ಅರವತ್ತೊಂದು, ಅರವತ್ಮೂರು, ನೂರ ಇಪ್ಪತ್ತು, ನೂರ ಅರವತ್ತು, ನೂರ ತೊಂಬತ್ತು, ಇನ್ನೂರ ಅರವತ್ತೈದು, ಮುನ್ನೂರ ಎಪ್ಪತ್ತೈದು, ಏಳ್ನೂರ ನಲವತ್ತಾರು. ಅಂದ್ರೆ ಎರಡ್ ಸಾವಿರದ ಹದಿನೇಳರಿಂದ ನಾವು ನೋಡಿದ್ರು ಕೂಡ ಕನ್ಸಿಸ್ಟೆಂಟ್ ಆಗಿ ಕಂಪನಿ ನೆಟ್ ಪ್ರಾಫಿಟ್ ಜಾಸ್ತಿ ಆಗ್ತಾ ಇದೆ. ಒಂದು ವರ್ಷ ಕೂಡ ಡೌನ್ ಆಗಿಲ್ಲ. ಆ ರೀತಿಯ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಇನ್ನು ರಿಟರ್ನ್ ಆನ್ ಇಕ್ವಿಟಿ ನೋಡಬಹುದು, ಮೋರ್ ದನ್ ಟ್ವೆಂಟಿ ಇದೆ. ಸಿ ಎ ಜಿ ಆರ್ ತುಂಬಾ ಚೆನ್ನಾಗಿದೆ. ಪ್ರಾಫಿಟ್ ಗ್ರೋತ್ ಕೂಡ ತುಂಬಾ ಒಳ್ಳೆ ಪ್ರಮಾಣದಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ಸೇಲ್ಸ್ ಗ್ರೋತ್ ನೋಡಬಹುದು ಯಾವ ರೀತಿ ಜಾಸ್ತಿ ಆಗ್ತಾ ಇದೆ ಅಂತ. ನಲವತ್ತು ಪರ್ಸೆಂಟ್, ಟಿ ಟಿ ಎಂ ಅಂತೂ ಹಂಡ್ರೆಡ್ ಅಂಡ್ ಟೂ ಪರ್ಸೆಂಟ್ ಇದೆ. ಬಿಗ್ ಗ್ರೋತ್ ಕಂಪನಿಯಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ ಇತ್ತೀಚಿನ ದಿನಗಳಲ್ಲಂತೂ. ಇನ್ನು ಕಂಪನಿಯ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ನಾವು ನೋಡಿದ್ರೆ thirty two percent promoter holding ಇದೆ, twenty three percent F I S holding ಇಟ್ಟಿದ್ದಾರೆ. ಡಿಸೆಂಬರ್ ಕ್ವಾರ್ಟರ್ ಅಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ಅಪ್ ಮಾಡಿದ್ದಾರೆ ನೋಡಬಹುದು F I S. D I S ಕೂಡ twenty two point six one percent holding ಇಟ್ಟಿದ್ದಾರೆ. Compare to June quarter four percent down ಮಾಡಿದ್ದಾರೆ D I S. Public holding twenty one point seven three percent ಇದೆ. So decent share holding pattern ಅಂತ ಹೇಳ್ಬೋದು. ಫಾರ್ಟಿ ಫೈವ್ ಪರ್ಸೆಂಟ್ ಗಿಂತ ಜಾಸ್ತಿ F I S, D I S ಹೊಂದಿದ್ದಾರೆ. ಟ್ವೆಂಟಿ ಒನ್ ಪರ್ಸೆಂಟ್ ಅಥವಾ nearly twenty two percent public ಇದ್ದಾರೆ. ಪ್ರೊಮೋಟರ್ ಕೂಡ more than thirty percent holding ಅನ್ನ ಇಟ್ಟಿದ್ದಾರೆ ಕಂಪನಿಯಲ್ಲಿ. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಹಾಗೆ ಕಂಪನಿಯ ವ್ಯಾಲ್ಯೂಯೇಷನ್ಸ್ ನೋಡಿದ್ರೆ ಖಂಡಿತ ಓವರ್ ವ್ಯಾಲ್ಯೂಡ್ ಇದೆ. ಸ್ಟಾಕ್ ಪಿ ನೋಡಬಹುದು ಒನ್ ಏಯ್ಟಿ ಏಟ್ ಇದೆ. Industry P around forty times ಇದೆ. ಓವರ್ ವ್ಯಾಲ್ಯೂಡ್ ಆಗಿದೆ ಸ್ಟಾಕ್. ಆದ್ರೆ ಈಗಲೂ ಕೂಡ ಹಲವು ಬ್ರೋಕರೇಜಸ್ ಒಳ್ಳೊಳ್ಳೆ ಟಾರ್ಗೆಟ್ ಅನ್ನ ಕೊಡ್ತಾ ಇದ್ದಾರೆ. ನಾವು ಒಂದ್ಸಲ ಆ ಕಡೆ ಕಣ್ಣಾಡ್ಸಿದ್ರೆ ನೋಡಬಹುದು, ಎಂ ಕೆ ಗ್ಲೋಬಲ್ ಅವರು ಟ್ವೆಂಟಿ ತೌಸಂಡ್ ರುಪೀಸ್ ಟಾರ್ಗೆಟ್ ಅನ್ನ ಕೊಡ್ತಿದ್ದಾರೆ. ಆನಂದ್ ರತಿ ಅವರು twenty one eight seventy five ಕೊಡ್ತಿದ್ದಾರೆ. ಶೇರ್ ಖಾನ್ ಅವರು ಏಯ್ಟೀನ್ ತೌಸಂಡ್ ಏಟ್ ಹಂಡ್ರೆಡ್ ಕೊಡ್ತಿದ್ದಾರೆ. ಮೋತಿಲಾಲ್ ಓಸ್ವಾಲ್ ಸೆವೆಂಟೀನ್ ತೌಸಂಡ್ ಫೈವ್ ಹಂಡ್ರೆಡ್ ಕೊಡ್ತಾರೆ. ಆಲ್ಮೋಸ್ಟ್ ಇವ್ರದ್ದು ಅಚೀವ್ ಆಗಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಸ್ಟಾಕ್ ಪ್ರೈಸ್ ಈಗ ಸೆವೆಂಟೀನ್ ಫೈವ್ ಟ್ವೆಂಟಿ ಇದೆ. ಅವರ ಟಾರ್ಗೆಟ್ ಅಂತೂ ಅಚೀವ್ ಆಗ್ಬಿಟ್ಟಿದೆ. ಮುಂಚೆ ಸೆವೆಂಟೀನ್ ಸೆವೆನ್ ಫಿಫ್ಟಿ ಕೊಟ್ಟಿದ್ರು ಮೋತಿಲಾಲ್ ಓಸ್ವಾಲ್, ಅದನ್ನ ಡೌನ್ ಮಾಡಿ ಸೆವೆಂಟೀನ್ ಫೈವ್ ಹಂಡ್ರೆಡ್ ಕೊಟ್ಟಿದ್ರು, ಅದು ಅಚೀವ್ ಆಗಿದೆ. ಎಂ ಕೆ ಗ್ಲೋಬಲ್ ಅಂತೂ ಟ್ವೆಂಟಿ ಕೊಡ್ತಿದ್ದಾರೆ. ಆನಂದ್ ರತಿ twenty one eight seventy five. Still ಹಲವು ಬ್ರೋಕರ್ಸ್ ಬೈ ರೇಟಿಂಗ್ ಅನ್ನ ಕಂಪನಿಗೆ ಕೊಡ್ತಿದ್ದಾರೆ. ಹಾಗಂತ ಅವರು ರೇಟಿಂಗ್ ಕೊಟ್ಟಿದ್ದಾರೆ ಅನ್ನೋ ಕಾರಣಕ್ಕೆ ನಾವು ಬೈ ಮಾಡೋದಲ್ಲ. ಬಟ್ ಬೈ ರೇಟಿಂಗ್ ಕೊಡ್ತಾರೆ ಅಂದ್ರೆ ಏನಾದ್ರೂ ಕಾರಣ ಇರಬೇಕಲ್ಲ. ಸುಮ್ ಸುಮ್ನೆ ಅಂತೂ ಕೊಡೋಕ್ಕಾಗೋದಿಲ್ಲ, ಕೊಡೋದು ಇಲ್ಲ. ಜೊತೆಗೆ ನಾವು ಅವರ ರೇಟಿಂಗ್ ಅನ್ನು ನೋಡಿ ಡಿಸಿಷನ್ ತಗೊಳ್ಳೋದಿಲ್ಲ. ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡಿದ್ರೆ ಆ ಕಂಪನಿಯಲ್ಲಿ ಗ್ರೋತ್ಗೆ ಅವಕಾಶ ಇದೆಯಾ, ಇದು ನಮಗೆ ಮ್ಯಾಟರ್ ಆಗಬೇಕು ಇನ್ವೆಸ್ಟ್ ಮಾಡ್ಲಿಕ್ಕೆ. ಸೊ ಆ ನಿಟ್ಟಿನಲ್ಲಿ ನಾವು ನೋಡಿದಾಗ ಖಂಡಿತ ಪೊಟೆನ್ಶಿಯಲ್ ಇರುವಂತಹ ಕಂಪನಿ. ಎಲೆಕ್ಟ್ರಾನಿಕ್ ಮ್ಯಾನುಫ್ಯಾಕ್ಚರಿಂಗ್ ತುಂಬಾನೇ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ ನಮ್ಮ ದೇಶದಲ್ಲಿ. ಜೊತೆಗೆ ಸಾಕಷ್ಟು ದೊಡ್ಡ ದೊಡ್ಡ ಟಾರ್ಗೆಟ್ ಅನ್ನು ಕೂಡ ಸರ್ಕಾರ ಹಾಕೊಂಡು ಮುಂದುವರಿತಾ ಇದೆ. ಸೊ ಅದೆಲ್ಲವೂ ಕೂಡ ಈ ಕಂಪನಿಗೆ ಪಾಸಿಟಿವ್ಸ್ ಆಗ್ತಾ ಇದೆ. ಇಲ್ಲಾಂದ್ರೆ ಬಹುಶಃ ಈ ರೀತಿಯ ಡಿಫರೆನ್ಸ್ ಕಂಡು ಬರ್ತಾ ಇರ್ಲಿಲ್ಲ ನಂಬರ್ಸ್ ಅಲ್ಲಿ. ಸೊ ಲಾಂಗ್ ಟರ್ಮ್ ವ್ಯೂ ನಲ್ಲಿ ನೋಡಿದ್ರೆ ಸ್ಟಡಿ ಮಾಡಬಹುದು. ಬಟ್ ಖಂಡಿತ ಓವರ್ ವ್ಯಾಲ್ಯೂಡ್ ಇದೆ. ವ್ಯಾಲ್ಯೂಯೇಷನ್ ಕಡಿಮೆ ಆಗ್ಲಿ ಅನ್ನೋರು ವೆಯ್ಟ್ ಕೂಡ ಮಾಡಬಹುದು. ಜೊತೆಗೆ ನಾಳೆ ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಬರುತ್ತೆ ಅಂತ, ಈ ನಂಬರ್ಸ್ಗೆ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ಖಂಡಿತ ಜಸ್ಟ್ ನೆಟ್ ಪ್ರಾಫಿಟ್ ಅನ್ನು ನೋಡಿದ್ರೆ ಕ್ವಾರ್ಟರ್ಲಿ ಬಿಗ್ ಡಿಫರೆನ್ಸ್ ಆಗುತ್ತೆ because of exceptional items. Exceptional items ಅನ್ನ ಆಚೆ ಇಟ್ಟು ನೋಡಿದ್ರೆ ಆಲ್ಮೋಸ್ಟ್ ಡಿಫರೆನ್ಸ್ ಏನಾಗೋದಿಲ್ಲ ನೆಟ್ ಪ್ರಾಫಿಟ್ ಅಲ್ಲಿ. ಬಟ್ ಇಯರ್ಲಿ ಅಂತೂ more than hundred percent up ಆಗಿದೆ ಕಂಪನಿಯ ಪರ್ಫಾರ್ಮೆನ್ಸ್. ಸೊ ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ನಾಳೆ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.